के हक में शरफ कबूल अता फरमा इस मुल्क में अमन अमान नसीब फरमा हिंदू मुस्लिम भाईचारा नसीब फरमा अल्लाह तमाम हिंदू मुसलमान भाइयों की इस तशरीफ आवरी को कबूल फरमा कर इस मुल्क में इस शहर में इस रियासत में भाईचारे के उल्फत अमन के माहौल को आम फरमा अल्लाह जब तक दुनिया में जिंदा रख ईमान इस्लाम पर जिंदा रख जब भी दुनिया से जाने का वक्त आए हम सब का खातिमा ईमान पर फरमा दे हर खैर मुकद्दर फरमा दे हर से हिफाजत फरमा दे हमारे दीन को हमारी दुनिया पर गालिब नमस्कार श्रीमान अकबर साहब तमाम मगना। ವಿವಾಹವನ್ನು ಸರಳವಾಗಿ ಎಲ್ಲರ ಜೊತೆಯಲ್ಲಿ ಇದನ್ನು ಸಂಪರ್ಕಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈಗಾಗಲೇ ಅವರು ಒಂದು ತಿಂಗಳಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ದಿಶೆಯಲ್ಲಿ ಇವತ್ತು ಸುಮಾರು ನೂರ ಹನ್ನೊಂದು ಲಗ್ನ ಈಗ ಕಾರ್ಯಕ್ರಮ ನಡೀತಾ ಇದೆ ನೂರ ಇಪ್ಪತ್ತು ಲಗ್ನ ಬಂದರೂ ಕೆಲವರು ನಮ್ಮ ಇಲಾಖೆಯ ಅಧಿಕಾರಿಗಳು ಒಂಬತ್ತು ಮಂದಿ ರಿಜೆಕ್ಟ್ ಮಾಡೋದ ಮುಖಾಂತರ ನೂರ ಹನ್ನೊಂದು ಇವತ್ತು ನೆಕ್ಕ ಆಗ್ತಾಯಿದೆ ಎಲ್ಲ ಧರ್ಮಗುರುಗಳ ಒಂದು ಸನ್ನ ಸಾನ್ನಿಧ್ಯದಲ್ಲಿ ಎಲ್ಲ ರಾಜ್ಯದ ಹಿರಿಯ ನಾಯಕರುಗಳ ಸಮದಲ್ಲಿ ತಮ್ಮ ಆಗ್ತಕ್ಕಂಥ ಈ ಶುಭ ಸಮಯವನ್ನು ಶುಭ ಸಮಯದಲ್ಲಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸಿ ಈ ಕಾರಣ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಅಕ್ಬರ್ ಪಾಶ ಅವರು ನಮಗೆ ಅವರಿಗೆ ಅನೇಕ ವರ್ಷಗಳಿಂದ ಸಂಬಂಧ ಇದೆ ಅವರು ನಾನು ಬಂದಂಗೆ ಅವರು ಬೇರೆ ಪ್ರದೇಶದಲ್ಲಿ ಈ ಜಿಲ್ಲೆಗೆ ಬಂದರು ಬಂದು ಅವರು ತಮ್ಮದೇ ಆದಂಥ ವೃತ್ತಿ ಪ್ರಾರಂಭ ಮಾಡಿ ಎಲ್ಲರ ಜೊತೆಯಲ್ಲಿ ಇದ್ದು ತಮ್ಮ ವೃತ್ತಿ ತಮ್ಮ ಧರ್ಮದ ಜೊತೆಯಲ್ಲಿ ಎಲ್ಲ ವಿವಿಧ ಜಾತಿ ಧರ್ಮದವರ ಜೊತೆಯಲ್ಲಿ ಸಹಿತ ಅವರು ಉತ್ತಮವಾಗಿ ಬೆಳೆದು ಬಂದು ಇವತ್ತು ಅವರು ಮಾಡುವಂಥ ಅವರ ವೃತ್ತಿದ ಜೊತೆಯಲ್ಲಿ ತಮ್ಮ ಅನೇಕ ಧರ್ಮ ಕಾರ್ಯಕ್ರಮಗಳಲ್ಲಿ ಪ್ರತಿ ಇವತ್ತು ಶೈಕ್ಷಣಿಕವಾಗಿ ಶಾಲೆ ಪ್ರಾರಂಭ ಮಾಡಿದ್ದಾರೆ ಕಡುಗೊಳ್ಳವರಿಗಾಗಿ ಬಡ್ಡಿ ಇಲ್ಲದಂತೆ ದುಡ್ಡು ಕೊಡ್ತಕ್ಕಂಥಕ್ಕೆ ಒಂದು ಬ್ಯಾಂಕನ್ನು ಮಾಡಿದ್ದಾರೆ ಅದರ ಜೊತೆಯಲ್ಲಿ ಈ ವಿಧ ಸಂಘ ಸಂಸ್ಥೆಗಳು ಮಾಡುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ಇಲ್ಲಿ ಭಾಗವಹಿಸಿದ ಮುಖಾಂತರ ಇಡೀ ಎಲ್ಲ ಸಮಾಜಕ್ಕೆ ಮಾರ್ಗದರ್ಶನ ಆಗಿರ್ತಕ್ಕಂಥದ್ದು ಶ್ರೀಮಾನ್ ಅಕ್ಬರ್ ಪಾಶ್ ಅವರು ಅವ್ರ ವೃತ್ತಿ ಅವರ ವ್ಯವಹಾರ ಏನೇ ಇರಲಿ ಅವರ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನ್ಮದ ಎಲ್ಲರ ಜೊತೆಯಲ್ಲಿ ಅದೇ ರೀತಿಯಾಗಿ ಪ್ರತಿ ವರ್ಷ ಸಮಾಜದ ಅನೇಕ ಕಾರ್ಯಕ್ರಮಗಳಲ್ಲಿ ಬಡವರಿಗಾಗಿ ಅದು ತಪಾಸಣಾ ಕಾರ್ಯಕ್ರಮ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಇರ್ಬೋದು ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಕಡುಬಳಿಗೆ ಕೊಡ್ತಕ್ಕಂಥ ಪುಸ್ತಕಗಳು ಇರ್ಬೋದು ಈ ರೀತಿಯಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ಧರ್ಮದ ಕಾರ್ಯಕ್ರಮಗಳು ಬಡವರಿಗೆ ಮಾಡುವಂಥ ಒಂದು ವಿಚಾರವಿರತಕ್ಕಂಥವ್ರು ಶ್ರೀಮಾನ್ ಅಕ್ಬರ್ ಪಾಷರು ಹಾಗಾಗಿ ಅವತ್ತು ಇವತ್ತು ಅವ್ರು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಇಷ್ಟೆಲ್ಲ ಹೊಲುವರಿಗೆ ಇವತ್ತು ಅವಕಾಶಗಳು ಕಲ್ಪಿಸಿ ಯಾರಿಗೂ ಒಂದು ಖರ್ಚಿಲ್ಲ ಖರ್ಚಿಲ್ಲದಂತೆ ಯಾಕಂದರೆ ನಾವು ನಿಮಗೆ ಆಗಲೇ ಅದೇ ದಿವಸದಿಂದ ಏನೇನು ಕೊಡ್ತಾ ಅಂತ ಹೇಳಿ ನಮಗೆಲ್ಲ ತೋರಿಸಿದ್ದಾರೆ ಯಾವುದೇ ಓದುವ ಯಾವುದೇ ತೊಂದರೆ ಆಗಲಾರಂತೆ ಪೂರ್ತಿ ಅವ್ರ ಜವಾಬ್ದಾರಿ ತಗೊಂಡು ಅವರ ಆ ದಿಶೆಯಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಅವರು ಇವತ್ತು ವ್ಯವಸ್ಥಿತ ರೀತಿಯಲ್ಲಿ ಈ ಲಿಕ್ಕನ್ನು ನಿರ್ಧಾರ ಮಾಡಿದ್ದಾರೆ ಅದು ಇಂಥ ಶುಭ ಸಂದರ್ಭದಲ್ಲಿ ಅವರೆಲ್ಲರಿಗೂ ಶುಭವನ್ನು ಕೋರಿ ಇವತ್ತು ಇದೇ ರೀತಿಯಾಗಿ ಆಗಲೇ ನಮ್ಮ ನಾಯಕರು ಸತೀಶ್ ಕೂಡ ಹೇಳಿದಂತೆ ನಾವು ಅವರಿಗೆ ಮತ್ತೊಂದು ಪ್ರತಿ ವರ್ಷವೂ ಈ ರೀತಿ ಈ ಬಡವರಿಗಾಗಿ ಸರಳ ವ್ಯವಹಾರ ನಮ್ಮ ವ್ಯವಹಾರ ಮಾಡುವಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿಕ್ಕೆ ಆ ದೇವರವರಿಗೆ ಶಕ್ತಿ ಕೊಡಿ ಅಂತೇಳಿ ಸಂದರ್ಭದಲ್ಲಿ ಆರೈಸಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲೆಯ ವಿವಿಧ ಪ್ರಾಂತಗಳನ್ನು ತಾವೆಲ್ಲ ಬಂದಿದ್ರಿ ತಾವೆಲ್ಲ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳು ಗುರುಗಳು ಹೇಳಿರ್ತಕ್ಕಂಥ ನಮ್ಮ ಕುಂಜಿಯವರು ಪ್ರತಿ ವರ್ಷ ಬಂದು ನಮಗೆ ಅನೇಕ ವರ್ಷಗಳಿಂದ ನಮಗೆ ಮಾರ್ಗದರ್ಶನ ಕೊಡ್ತಾರೆ ಎಲ್ಲ ಸಂಘ ಸಂಸ್ಥೆಗಳಿಗೂ ಸಹಿತ ಅವರು ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು ಒಂದಾಗಿ ಸಮಾಜ ಅಭಿವೃದ್ಧಿ ಆಗಬೇಕನ್ನು ದಿಶೆಯಲ್ಲಿ ನಾವೆಲ್ಲರೂ ಒಂದಾಗಿದ್ವಿ ಆ ದಿಶೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಹಿತು ತಮಗೆಲ್ಲರಿಗೂ ಅನುಕೂಲವಾಗುವಂಥ ಅನೇಕ ಯೋಜನೆಗಳು ತೆಗೆದ ಮುಖಾಂತರ ಇಲ್ಲಿ ಸಹಿತ ನಾವು ಇಂದಿನ ನಮ್ಮ ಸರ್ಕಾರದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚ ಮಾಡಿ ಇವತ್ತು ನಾವು ಇಲ್ಲಿ ಒಂದು ಉತ್ತಮವಾದಂಥ ಶಾದಿ ಮಲ್ ಮಾಡಿದ್ವಿ ಅದಕ್ಕೂ ಸಹಿತ ಶ್ರೀಮಾನ್ ಅಕ್ಬರ್ ಸಾಬ್ರ ನೇತೃತ್ವದಲ್ಲಿ ಎಲ್ಲ ಸ್ನೇಹಿತರೆಲ್ಲ ಸೇರಿ ಉತ್ತಮ ರೀತಿಯಲ್ಲಿ ಹೊತ್ತಿದೆ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಅವರು ಕೇಳಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಈ ಮ ಅಲ್ಪಸಂಖ್ಯಾತರ ಅನುಕೂಲಕ್ಕಾಗಿ ಅವರ ಅಭಿವೃದ್ಧಿಗಾಗಿ ತಂದಿರತಕ್ಕಂಥ ಯೋಜನೆಗಳು ಜಾರಿಗೊಳಿಸಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬೇಕಂತ ಮಾತನ್ನು ಇಲ್ಲಿ ಈ ಅತ್ಯಂತ ಉತ್ತಮವಾದಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷರು ಕಾರಣಭೂತರಾಗಿರ್ತಕ್ಕಂಥ ಅಗ್ಗಪ್ರಭಾಶ್ ಅವ್ರಿಗೂ ವೇದಿಕೆ ಮೇಲೆ ಹಸೀನರಾಗಿರ್ತಕ್ಕಂಥ ಎಲ್ಲ ಧರ್ಮಗುರುಗಳಿಗೂ ಹಿರಿಯ ನಾಯಕರುಗಳಿಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂತಹ ತಮ್ಮೆಲ್ಲರಿಗೂ ವಂಚಿಸಿ ನಾನು ಮಾತು ಮುಗಿಸ್ತೀನಿ ದಾರ್ವರ್ಸ್ ಫೌಂಡೇಶನ್ ಟ್ರಸ್ಟ್ ಮಾನ್ವಿ ಇದರ ಅಧ್ಯಕ್ಷರಾದಂತಹ ಸೈಯದ್ ಅಕ್ಬರ್ ಪಾಷಾ ಹುಸೇನ್ ಅವರ ವತಿಯಿಂದ ಇವತ್ತು ಏರ್ಸ್ಪಲ್ಪಟ್ಟಂತಹ ಸಾಮೂಹಿಕ ವಿವಾದದ ಈ ಒಂದು ಅರ್ಥಪೂರ್ಣ ಮತ್ತು ಪಾವಿತ್ರ್ಯದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ನಮ್ಮೆಲ್ಲ ಅತ್ಯಂತ ಗೌರಿತರು ದಾರು ಸಲಾಂ ಫೌಂಡೇಶನ್ಸ್ನ ಅಧ್ಯಕ್ಷರಂಥ ಸೈಯದ್ ಅಕ್ಬರ್ ಪಾಷಾ ಹುಸೇನಿರವರೇ ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಲೋಕೋಪಯೋಗ ಸಚಿವರು ಸನ್ಮಿತ್ರ ಸತೀಶ್ ಜಾರಕಿಹೊಳಿ ಇರವರೆ ಸಣ್ಣ ನೀರಾವ ನೀರಾವರಿ ಇಲಾಖೆಯ ಸಚಿವರಾಗಿರುವಂತಹ ಬಸವರಾಜ್ರವರೇ ಶಾಸಕರಾಗುವಂತಹ ಹಂಪ್ಯ ನಾಯಕರವರೇ ವೇದಿಕೆ ಮೇಲೆ ಉಪಸ್ಥಿತವಂತ ಎಲ್ಲ ನಮ್ಮ ಮಾಜಿ ಶಾಸಕರೇ ಮಾಜಿ ಸಚಿವರೇ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಕಂಡರೆ ಇದರ ಈ ಒಂದು ಸಾಮೂಹಿಕವಾದ ಪಾವಿತ್ರ ಕಾರ್ಯ ನಿರ್ತವಹಿಸುವಂಥ ನಮ್ಮೆಲ್ಲ ಉಲೆಮಾಕಲೆ ಉಮರಾಕಲೆ ಮುಂದಿರುವ ಈ ಊರಿನ ಹಿರಿಯ ವ್ಯಕ್ತಿಗಳೇ ಸೋದರ ಸೋದರರೇ ಆತ್ಮ ಮಿತ್ರರೇ ಅತ್ಯಂತ ಸಂತೋಷವಾಗ್ತದೆ ರಾಯಚೂರು ಜಿಲ್ಲೆಯ ಮಾನ್ವಿ ಈ ಪ್ರದೇಶದಲ್ಲಿ ನಮ್ಮ ಅತ್ಯಂತ ಗೌರಿತರಾಗಿರುವಂಥ ಸೈಯದ್ ಅಕ್ಬರ್ ಪಾಷಾ ಹುಸ್ಸೈನಿ ಅವರು ತನ್ನ ಮಗನ ಮದುವೆ ದಿವಸ ಆ ಒಂದು ಸಂತೋಷ ಸಮಾರಂಭದಲ್ಲಿ ಅದು ಅವರ ಕುಟುಂಬ ಮಾತ್ರ ಅಲ್ಲ ಅವರ ಮಕ್ಕಳು ಮಾತ್ರ ಅಲ್ಲ ಅವರ ಮಗನ ಈ ಒಂದು ಪಾವಿತ್ರ್ಯತೆಯ ಮದುವೆ ಆ ಒಂದು ನಿಕಾರದ ಸಂದರ್ಭದಲ್ಲಿ ಈ ಊರ ಜನಸಾಮಾನ್ಯರು ಕೂಡ ಯಾರು ಇವತ್ತು ಆ ಒಂದು ಸಂತೋಷದ ಆ ಒಂದು ಇವತ್ತು ಪಾವಿತ್ರ ಕಾಯ್ತಿದ್ರ ಅಂತ ಕೂಡ ಸೇರಿಸಿಕೊಂಡು ಇವತ್ತು ಸುಮಾರು ನೂರಕ್ಕೂ ಅಧಿಕ ಆ ಮಧುವರರಿಗೆ ಇವತ್ತು ಸಾಮೂಹಿಕವಾಗಿ ಇವತ್ತು ವಿವಾಹ ಹಮ್ಮಿಕೊಂಡಿದ್ದರೆ ಇದು ಇಡೀ ದೇಶಕ್ಕೆ ಒಂದು ಗೊಟ್ಟ ದೊಡ್ಡ ಮಟ್ಟ ಕೊಟ್ಟಂಥ ಸಂದೇಶ ಅಂತ ಹೇಳಿಕೊಂಡು ಅವರನ್ನು ವಿಶೇಷವಾಗಿ ಅಭಿನಂದಿಸು ಸಲ್ಲಿಸಲಿಕ್ಕೆ ಬಯಸ್ತೇನೆ ಅಕ್ಬರ್ ಬಾಷರ್ ಅವರ ಇವತ್ತು ದೊಡ್ಡ ಮ ಕನಸೇನಿತ್ತಂತ ಹೇಳಿದರೆ ಈ ಒಂದು ಸಂತೋಷ ಸಮಾರಂಭ ಅದು ನನ್ನ ಕುಟುಂಬ ಮಾತ್ರ ಅಲ್ಲ ಇದೇ ರೀತಿ ಭಾಳಷ್ಟು ಕುಟುಂಬಗಳು ಯಾರು ಇವತ್ತು ನಮ್ಮ ಸಮಾಜದಲ್ಲಿ ಊರಲ್ಲಿದೆಯಾ ಅವರೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಆ ಸಂಭ್ರಮವನ್ನು ಇವತ್ತು ಮಾರ್ಗಿಸಬೇಕು ಅವರು ಕೂಡ ಕನಸನ್ನು ಇವತ್ತು ನೆನೆಸಿ ನೆರವೇರಿಸಬೇಕಂದೇಳಿ ಬಲ ಅದ್ದೂರಿಯಾಗಿ ಸಂತೋಷದಿಂದ ಸಮಾನತೆಯನ್ನು ಮಾಡಿದ್ದಾರೆ ಆದ ಕಾರಣ ಖಂಡಿತವಾಗಿ ಅವರಿಗೆ ಇದರ ಎಲ್ಲ ಪ್ರತಿಫಲ ಅಲ್ಲವು ತಾಲ ಸರ್ವಶಕ್ತ ದೇವರು ಇವತ್ತು ಅದಿನದನ್ನು ಬಹುಶಃ ನಮ್ಮ ಅವರ ಮಗನಾಗಿರುವಂಥ ಅತೀಫ ಅವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಖಂಡಿತವಾಗಿ ಕೊಡ್ತಾರೆ ಎಲ್ಲ ತಾವು ಮದುವರ ಯಾರಿದ್ದೀರಾ ತಾವೆಲ್ಲರೂ ಕೂಡ ಈ ಒಂದು ಪವಿತ್ರ ಕಾರ್ಯ ತಾವಿದ್ದೀರಿ ಬಹುಶಃ ನಿಮ್ಮ ಕೂಡ ಭವಿಷ್ಯ ದಿನಗಳಲ್ಲಿ ಆ ಒಂದು ದಾಂಪತ್ಯ ಜೀವನ ಅತ್ಯಂತ ಸಂತೋಷದಿಂದ ಅತ್ಯಂತ ಪವಿತ್ರತೆಯಿಂದ ಬಹುಶಃ ತಾವು ಬಾಲಿ ಮುಂದಿನ ದಿನಗಳಲ್ಲಿ ತಾವು ಕೂಡ ಬಹುಶಃ ಭವಿಷ್ಯದಲ್ಲಿ ಈ ರೀತಿಯ ಕಾರ್ಯಕ್ರಮ ಎತ್ತರವನ್ನು ವಹಿಸಿಕೊಳ್ಳುವಂಥ ಅವಕಾಶ ಆಗೋದೇ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು ಬಹುಶಃ ನಾನು ಇವತ್ತು ಎಲ್ಲರ ಪರವಾಗಿ ಸೇ ಅಕ್ಬರ್ ಬಾಶಾ ರಾವ್ ಮತ್ತು ಅವರು ಕುಟುಂಬಸ್ಥರು ಯಾಕೆಂದರೆ ಹೇಳಿದರೆ ಇವತ್ತು ಅನುಕೂಲಸ್ಥರು ತುಂಬ ಜನ ಇದ್ದಾರೆ ಆದರೆ ಈ ರೀತಿಯ ಮನಸ್ಸು ಬರುವುದು ಭಾಳಷ್ಟು ಕಡಿಮೆ ನಿಮ್ಮ ಮನಸ್ಸು ಮತ್ತು ಹೃದಯವಂತಿಕೆ ಮತ್ತು ಇವತ್ತು ಎಲ್ಲರಿಗೂ ಕೂಡ ಮಾದರಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು ಎರಡನೇದು ಏನಂತ ಹೇಳಿದರೆ ಇದು ಇಡೀ ಮಾನವೀಯ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ತಾಲೂಕಿಗೆ ದೊಡ್ಡ ಮಟ್ಟದ ಗೌರವದ ಸಂಕೇತ ಯಾಕಂತ ಹೇಳಿದರೆ ಇತಿಹಾಸದ ಪುಸ್ತಕದಲ್ಲಿ ಅತ್ಯಧಿಕ ಒಂದು ಸಾಮೂಹಿಕ ವಿವಾಹ ಎಲ್ಲಿ ಆಗಿತ್ತು ಅಂತ ಕೇಳಿದರೆ ಅದು ಬಹುಶಃ ಮಾ ರಾಯಚೂರು ಜಿಲ್ಲೆಯ ಮಾನವಿಯಲ್ಲಿ ಆಗಿದೆ ಅಂತ ಹೇಳಿ ಇತಿಹಾಸದ ಪುಟದಲ್ಲಿ ಕೂಡ ಬರಲಿಕ್ಕೆ ಖಂಡಿತವಾಗಿ ಅದು ಸಾಧ್ಯವಾಗ್ತದೆ ಅಂತ ಕೂಡ ಹೇಳಲಿಕ್ಕೆ ಇಚ್ಛಿಸ್ತೇನೆ ಅದಕ್ಕನ್ನು ಸೈಯದ್ ಅಕ್ಬರ್ ಪಾಷರವರನ್ನು ವಿಶೇಷ ಅಭಿನಂದಿಸಿಕೊಂಡು ಬಹುಶಃ ಹಲವು ಎಲ್ಲ ಅತ್ಯಂತ ಯಶಸ್ವಿಯಾಗಲಿ ಈ ರೀತಿಯ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಕಾರ್ಯಕ್ರಮಗಳು ಇವತ್ತು ಆಗುವಂಥ ಅವಕಾಶ ಹೊತ್ತು ಆಗಲಿ ಅಂತ ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದ ಶುಭಾಶನ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ದುವ ಆಶ ಬೇಡಿಕೊಳ್ಳುತ್ತಾ ಮತ್ತೊಮ್ಮೆ ನಾನು ಮಧುವರರಿಗೆ ಅದೇ ರೀತಿ ನಮ್ಮ ಸೈಯದ್ ಅಕ್ಬರ್ ಬಾಷ್ ಅವರ ಮಗನ ಅತಿ ಅಭಿನಂದ ಕುಟುಂಬಸ್ಥರಿಗೆ ಕೂಡ ನನ್ನ ಅನ್ನೋದು ಸಲ್ಲಿಸಿ ಸರ್ವಶನ ಸಾರ್ವಶನಿ ದೇವರು ನಿಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟ ಆರೋಗ್ಯ ಶಕ್ತಿ ಸಂಪತ್ತು ನೆಮ್ಮದಿಯ ಜೀವನ ಕೊಡಲಿ ಅಂತ ಹೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ ಅಸ್ಲಾಂ ಅಲಿಗು ರಹಮತ್ತು ಬರಕಾತ್ ಇನ್ನೆಲ್ಲ ನನ್ನ ಸೋದರರಿಗೆ ನಮಸ್ಕಾರಗಳು ಎಲ್ಲ ಸೋದರಿಗಳೇ ಈ ಕಾರ್ಯಕ್ರಮದಲ್ಲಿ ಹೊಸ ದಾಂಪತ್ಯ ಜೀವನಕ್ಕೆ ಕಾಲು ಇಟ್ಬಿಡೋಂಥ ಎಲ್ಲ ಆತ್ಮೀಯ ಬಂಧುಗಳೇ ಇಲ್ಲಿ ನಡೆದಂಥ ಎಲ್ಲ ಆತ್ಮೀಯ ಬಂಧುಗಳೇ ಮಾಧ್ಯಮದ ಮಿತ್ರರೇ ಮಾನವಿಯಲ್ಲಿ ಇವತ್ತು ಸುವರ್ಣಾಕ್ಷರದಲ್ಲಿ ಬರೆದಿರುವಂಥ ದಿನ ತನ್ನ ಭಾವಿಸ್ತಾ ಇದ್ದೇನೆ ಈ ಕಾರ್ಯಕ್ರಮ ವಿಶೇಷವಾಗಿ ಅಲ್ಪಸಂಖ್ಯಾತರಲ್ಲಿ ಮತ್ತು ಮುಸ್ಲಿಂ ಸಮಾಜದಲ್ಲಿ ಹೊಸ ದಾರಿಯನ್ನು ಅದು ಮಾನವಿಯಿಂದ ಪ್ರಾರಂಭ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಈ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯಕ್ಕೆ ಮಾದರಿ ಆಗಬೇಕು ಎಲ್ಲರೂ ಯಾರು ಆರ್ಥಿಕವಾಗಿ ಸ್ಥಿತಿವಂತರಿದ್ದಾರೆ ಅವರಿಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ತನ್ನ ಕರ್ತವ್ಯ ಜವಾಬ್ದಾರಿಯನ್ನು ಸಮಾಜಕ್ಕೆ ಕೊಡುವಂಥ ಒಂದು ಹೆಜ್ಜೆ ನಮ್ಮ ಭಾಷಾ ಅವರು ಮಾಡಿದ್ದಾರೆ ಭಾಷೆಯವರಂಥ ಎಲ್ಲರೂ ಎಲ್ಲ ತಾಲೂಕಿನಲ್ಲಿ ಎಲ್ಲ ಗ್ರಾಮದಲ್ಲಿ ಬಿಟ್ಟರೆ ಬಹುಶಃ ನಮ್ಮ ಸಮಸ್ಯೆ ಭಾಳ ಬೇಗ ಪರಿಹಾರ ಆಗ್ತದೆ ಅಂತ ಮಾತನ್ನು ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ ಅವರು ಇಟ್ಟಿರುವಂಥ ಹಾದಿ ಅವ್ರ ವಿಚಾರಗಳನ್ನು ನಮ್ಮಲ್ಲಿ ಕೂಡ ಬಂದಾಗ ಸಮಾಜದಲ್ಲಿ ಪರಿವರ್ತನೆ ಆಗ್ತೈತೆ ವಿಶೇಷವಾಗಿ ಇವತ್ತಿನ ಮದುವೆಗಳಂದರೆ ಭಾಳ ದುಂದುವೆಚ್ಚದ ಮದುವೆಗಳು ಬಡವರಿಗೆ ಇದು ನಿಲ್ಕಿರುವಂಥ ವಸ್ತು ಆಗಿದೆ ಅಂಥ ಸಂದರ್ಭದಲ್ಲಿ ಇರಬಹುದು ಅವನ್ನೆಲ್ಲ ಕರೆಸಿ ತಮ್ಮ ಮಗನ ಮದುವೆ ಜೊತೆಗೆ ಇವತ್ತು ಈ ಯುವ ಕೂಡ ಆಗ್ತಿರೋದು ಭಾಳ ಒಂದು ಆದರ್ಶ ತಮ್ಮ ಮಗನ ಮದುವೆಯನ್ನು ಭಾಳ ಅದ್ದೂರಿಯಾಗಿ ಮಾಡ್ಬೋದಾಗಿತ್ತು ಅವರು ಎಲ್ಲ ರೀತಿಯಿಂದ ಮಾಡಲಿಕ್ಕೆ ಇದ್ದರೂ ಕೂಡ ನಮ್ಮ ಮಗನ ಮದುವೆ ಜೊತೆಗೆ ಇತರರು ಕೂಡ ಬರಲಿ ಒಂದು ಆದರ್ಶ ಆಗಲಿ ಅಂತ ಹೊಸ ಒಂದು ಅಧ್ಯಾಯವನ್ನು ಮಾನವಿಯಲ್ಲಿ ಅದನ್ನು ತೆರೆದಿದ್ದಾರೆ ಇದು ರಾಜ್ಯಕ್ಕೆ ಮಾದರಿ ಆಗಲಿ ಅಂತ ನಾ ಆಶಿಸ್ತಾ ತ ಇನ್ನೂ ಹಲವಾರು ನಮ್ಮ ಶಿವನಗೌಡರವರು ಹೇಳಿದ್ರು ಅವರು ಮಾಡುವಂಥ ಅನೇಕ ಧಾರ್ಮಿಕ ಕಾರ್ಯಕ್ರಮ ಕೂಡ ನಮಗೆಲ್ಲ ಮಾದರಿ ಆಗಿದೆ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಪಾಷಾ ಅವರನ್ನು ಅವ್ರ ಎಲ್ಲ ಸೌದುಗಳನ್ನು ಅಭಿನಂದಿಸ್ಲಿಕ್ಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತಾ ಇದ್ದೇನೆ ಇವತ್ತು ಅನೇಕ ನಾಯಕರು ಭಾಗವಹಿಸಿ ತಮ್ಮದೇ ಅಂಥ ಅನುಭವಗಳನ್ನು ಸಂತೋಷಗಳನ್ನು ಹಂಚ್ಕೊಂಡಿದ್ದಾರೆ ಅದಕ್ಕಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರಲಿ ಅಂತ ನಾವು ಆಶೀರ್ಭಾವನೆ ವ್ಯಕ್ತ ಮಾಡ್ತಾ ಇದ್ದೀವಿ ಯಾಕಂದರೆ ಅವ್ರಿಗೆ ಶಕ್ತಿ ಇದೆ ಖಂಡಿತವಾಗಿ ಪ್ರತಿ ವರ್ಷ ಕರೆಂಗೆ ಹರ್ ಸಾಲ ನಮ್ಮ ಆಶಾ ಕರ್ತೇ ಶಾದಿ ಹಾಲ ಹೋನಾ ಚಾ ತಬಿ ಇಷ್ಟ ಮಜಾ ಸಬ್ಲೇಮೇಸ ಕಾಮ್ ಚಲೋ और आज समाज में बदलाव बहुत ज़रूरी है सिर्फ पैसे से हम बदल नहीं सकते हैं विचार से आदर से सोच बदलना चाहिए और खास करके हमारा बच्चा दिल्ली तक देखना चाहिए हमारा बच्चा भी डॉक्टर होना चाहिए हमारा बच्चा इंजीनियर होना चाहिए तभी समाज में बदलाव लाने के लिए हो सकता है हमारा सरकार का नीति हमारा सरकार का सोच सभी लोग ऊपर आना चाहिए बहुत लोगों आपके लिए में सरकार के बजट में खास करके अल्पसंख्यात के लिए बहुत प्रोग्राम है योजना है उसका लाभ लेना आप चाहिए नम सरकार कम आर्थिकवा मेले सरकार मुख्यवा तब बर नम सरकार चिंतन आगे ನಿಮ್ಮ ಮಕ್ಕಳು ಕೂಡ ಡಾಕ್ಟ್ರ್ ಆಗಬೇಕು ಇಂಜಿನಿಯರ್ ಆಗಬೇಕು ಅವರು ಕೂಡ ವಿದೇಶಗಳಲ್ಲಿ ಓದಬೇಕನ್ನೋದು ನಮ್ಮ ಸರ್ಕಾರದ ಚಿಂತನೆ ಆಗಿದೆ ಆ ನ್ಯಾಯ ದಿಟ್ಟಿನಲ್ಲಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಅಲ್ಪಸಂಖ್ಯಾತ ಶಾಲೆಗಳನ್ನು ಹೊತ್ತು ಶಾಲೆಗಳನ್ನೇ ನಿರ್ಮಾಣ ಮಾಡುವಂಥ ಮಹತ್ವದ ಕಾರ್ಯವನ್ನು ನಮ್ಮ ಸರ್ಕಾರ ಮಾಡಿದೆ ಮುಂದೂ ಕೂಡ ತಮ್ಮ ಪರವಾಗಿ ಈ ಸರ್ಕಾರ ಇರ್ತೈತೆ ಅನ್ನೋ ಮಾತನ್ನು ಹೇಳುತ್ತಾ ಪಾಷಾ ಅವರು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡಲಂತ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೆ ವಿನಂತಿಯನ್ನು ಮಾಡ್ತಾ ಇವತ್ತೇನು ತಾವು ಹೊಸ್ದಾಗಿ ಸುಮಾರು ನೂರ ಇಪ್ಪತ್ತೊಂದು ಜೋಡಿಗಳು ಹೊಸ್ದಾಗಿದ್ದ ತಾವೆಲ್ಲ ದಾಂಪತ್ಯ ಜೀವನಕ್ಕೆ ಬರ್ತಾ ಇದ್ದರೆ ನಮ್ಮ ವಿನಂತಿ ಇಷ್ಟೇ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ